COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ robert ಚಿತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. robert ವಿಚಾರ ಪ್ರಸ್ತುತ ಯಾಕೆ ಅಂತ ಕೇಳಿದ್ರೆ, robert ಸಿನಿಮಾ ರೀ ರಿಲೀಸ್ ಆಗಲಿದೆ. ನಾಳೆ ರಾಜ್ಯಾದ್ಯಂತ ಈ ಸಿನಿಮಾ ತೆರೆಗೆ ಅಪ್ಪಳಿಸಲಿದೆ. ಹಾಗಾದ್ರೆ ಮುಖ್ಯ ಚಿತ್ರಮಂದಿರ ಯಾವುದು ಅಂತ ಕೇಳಿದ್ರೆ ನರ್ತಕಿ ಅಂತ ಪೋಸ್ಟರ್ನಲ್ಲಿ ನಮೂದಿಸಲಾಗಿದೆ. ಆದರೆ ನಿಜವಾಗ್ಲೂ ಕೂಡ ರೀ ರಿಲೀಸ್ ಆಗ್ತಾ ಇರುವಂತಹ robert ಸಿನಿಮಾಗೆ ನರ್ತಕಿಯ ತಳಭಾಗದಲ್ಲಿರುವಂತಹ ಸಪ್ನ ಮಿನಿ ಚಿತ್ರಮಂದಿರವೇ ಮುಖ್ಯ ಚಿತ್ರಮಂದಿರ. ನರ್ತಕಿಯಲ್ಲಿ robert ಸಿನಿಮಾ ಪ್ರದರ್ಶನವಾಗುವುದಿಲ್ಲ. ಇನ್ನು ಕೇವಲ ಗಾಂಧಿನಗರ ಮಾತ್ರವಲ್ಲ, ಹೊಸ ಸಿನಿಮಾ ಯಾವ ಮಟ್ಟಕ್ಕೆ ರಿಲೀಸ್ ಆಗುತ್ತೆ, ಎಷ್ಟು ಚಿತ್ರಮಂದಿರ ಆ ಹೊಸ ಸಿನಿಮಾಗೆ ಸಿಗುತ್ತೆ, ಅದೇ ಮಾದರಿಯಲ್ಲಿ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಜೊತೆಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು ಕೂಡ robert ಸಿನಿಮಾಗೆ ಸಿಕ್ಕಿದೆ. ಇದು ಬಹುಮುಖ್ಯವಾಗಿ ಈ ಸಿನಿಮಾದ ಹಳೆಯ ಪುಟಗಳನ್ನು ತೆರೆದಾಗ ಒಂದಿಷ್ಟು ವಿಚಾರಗಳು ನಿಮ್ಮ ಕಣ್ಮುಂದೆ ಬರುತ್ತೆ. ಅದು ಏನಂತ ಹೇಳಿದ್ರೆ, ಈ ಸಿನಿಮಾ ಮಾರ್ಚ್ 11, 2021ರಂದು ತೆರೆಗೆ ಅಪ್ಪಳಿಸಿತ್ತು. ಬಹುದೊಡ್ಡ ಗೆಲುವನ್ನ ಸಾಧಿಸಿದಂತ ಸಿನಿಮಾ. ಆ ಸಂದರ್ಭದಲ್ಲಿ ಇಡೀ ಪ್ರಪಂಚಕ್ಕೆ ಕರೋನಾ ಆವರಿಸಿತ್ತು. ಇಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಭಯಪಡ್ತಾ ಇದ್ರು. ಚಿತ್ರಮಂದಿರಗಳು ರಿಓಪನ್ ಆಗಬೇಕು, ಚಿತ್ರಮಂದಿರಗಳಿಗೆ ಪ್ರೇಕ್ಷಕರು ಬರ್ತಾ ಇಲ್ಲ, ಅವರನ್ನ ಹೇಗಾದ್ರೂ ಮಾಡಿ ಕರೆತರಬೇಕು ಅನ್ನುವ ಉದ್ದೇಶದಿಂದಲೇ OTT ಅವರು ನೂರಾರು ಕೋಟಿ ಆಫರ್ ಅನ್ನ ಕೊಟ್ಟರೂ ಕೂಡ ಈ ಸಿನಿಮಾವನ್ನ ಡಿ ಬಾಸ್ ಅವರು ಚಿತ್ರಮಂದಿರದಲ್ಲೇ ರಿಲೀಸ್ ಮಾಡಿದ್ರು. ಅಷ್ಟೇ ಅಲ್ಲದೆ ಈ ಸಿನಿಮಾ ಆ ಸಂದರ್ಭದಲ್ಲೇ 100+ ಕೋಟಿಯನ್ನ ದಾಟಿ ಹೊಸ ಮೈಲುಗಲ್ಲನ್ನು ನೆಟ್ಟಿತ್ತು. ಇನ್ನು ಉಮಾಪತಿ ನಿರ್ಮಾಣದ ಸಿನಿಮಾ ಇದು. ಈ ಸಿನಿಮಾಗೆ ತರುಣ್ ಸುಧೀರ್ ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. ಇನ್ನು ಕಲಾವಿದರ ವಿಚಾರಕ್ಕೆ ಬರೋದಾದ್ರೆ ಡಿ ಬಾಸ್ darshan ಅವರಿಗೆ ನಾಯಕಿಯಾಗಿ ಆಶಾ ಭಟ್ ಅವರು ಮೊಟ್ಟ ಮೊದಲ ಬಾರಿಗೆ ಬೆಳ್ಳಿತೆರೆಯಲ್ಲಿ ಪ್ರೇಕ್ಷಕರನ್ನ ರಂಜಿಸಿದ್ದಾರೆ. ಇದರ ಜೊತೆಗೆ ಜಗಪತಿ ಬಾಬು, ಡಿ ಬಾಸ್ ಅವರ ಕುಚುಕು ಗೆಳೆಯರಾದ ವಿನೋದ್ ಪ್ರಭಾಕರ್, ರವಿಕಿಶನ್, ದೇವರಾಜ್ ಹೀಗೆ ಬಹುದೊಡ್ಡ ತಾರಾ ಬಳಗವೇ ಈ ಸಿನಿಮಾದಲ್ಲಿ ಇದೆ. ಇನ್ನು ಅವಾರ್ಡ್ ವಿಚಾರಕ್ಕೆ ಬರೋದಾದ್ರೆ ಸಿಕ್ಕಾಪಟ್ಟೆ ಅವಾರ್ಡ್ಗಳು ಈ ಸಿನಿಮಾಗೆ ಲಭಿಸಿದೆ. ಅದು ಒಂದಲ್ಲ ಎರಡಲ್ಲ, ಸಾಲು ಸಾಲು ಅವಾರ್ಡ್ಗಳು. Best film, best director, best actor, best actress, best lyrics, ಹೀಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅವಾರ್ಡ್ಗಳನ್ನು ಕೂಡ ತನ್ನ ಮುಡಿಗೇರಿಸಿಕೊಂಡಿದೆ robert. ಅಂದು ಅಬ್ಬರಿಸಿ ಬೊಬ್ಬೆರೆದಂತಹ ಈ ಸಿನಿಮಾ ಹೌಸ್ಫುಲ್ ಆಗಿ ಪ್ರೇಕ್ಷಕರು ಮತ್ತೊಂದು ಪ್ರದರ್ಶನಕ್ಕೆ ಹೊರಗಡೆ ಕಾಯ್ತಾ ಇದ್ದಂತಹ ಈ ಸಿನಿಮಾ ಪ್ರಸ್ತುತ ರೀ ರಿಲೀಸ್ ಆಗ್ತಾ ಇದೆ. ನಾಳೆಯೇ ಈ ಸಿನಿಮಾ ಮತ್ತೊಮ್ಮೆ ಬೆಳ್ಳಿ ಪರದೆಗೆ ಲಗ್ಗೆ ಇಡ್ತಾ ಇದೆ. ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.